ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಅಮ್ಮನ ಒಂದು ನೆನಪಲ್ಲಿ ಜೋಳದ ಉಪ್ಪಿಟ್ಟು ಮಾಡಿದ್ದೆ ಫ್ರೆಂಡ್ಸ್. ಜೋಳದ ಹಿಟ್ಟಿಂದ ಈಗ ಅಂಬ್ಲಿ ಅಥವಾ ಈಗ ರಾಗಿ ಹಿಟ್ಟಿಂದ ಹೆಂಗೆ ಅಂಬ್ಲಿ ಅಥವಾ ಗಂಜಿ ಥರ ಯಾವ ಥರ ಮಾಡ್ಕೊತೀರಾ ಅದೇ ರೀತಿ ಇದನ್ನು ಸಹ ಮಾಡೋದು ಫ್ರೆಂಡ್ಸ್. ನಾವು ಜೋಳದ ಉಪ್ಪಿಟ್ಟು ಜೋಳದ ಉಪ್ಪಿಟ್ಟು ಅಂತೇಳಿ ಅಂತಿದ್ವಿ. ಬಾಯಿ ರುಚಿ ಇಲ್ದಾಗ ಅಥವಾ ಹುಷಾರೇನಾರು ಇಲ್ದಾಗ ನಮ್ಮಮ್ಮ ಮಾಡಿಕೊಡೋರು. ಈ ಥರ ನೀರು ಹಂಗಿರ್ತಿತ್ತು, ಅಂದರೆ ಲಿಕ್ವಿಡ್ ಥರ ಇರ್ತಿತ್ತು. ಅದಕ್ಕೆ ಈ ಥರದ್ದೆಲ್ಲ ಮಸಾಲೆ ಹಾಕಿ, ಮಸಾಲೆ ಅಂದ್ರೇನು ಸಿಂಪಲ್ಲಾಗಿ ಟೊಮೊಟೊ, ಈರುಳ್ಳಿ, ಎಣ್ಣೆ ಒಗ್ಗರಣೆ ಮಾಡಿ ಅದನ್ನೆಲ್ಲ ಹಾಕಿ ಜೋಳದ ಹಿಟ್ಟು ಅದೆಲ್ಲ ಹಾಕಿ ಮಾಡೋರು. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಆ ಥರ ಮಾಡಿಕೊಡೋರು ಫ್ರೆಂಡ್ಸ್. ಒಂದಿನ ಫುಲ್ಲು ಮಳೆ ಇತ್ತು, ಒಂದು ಸ್ವಲ್ಪ ಮೋಡ ಮೋಡ ಇತ್ತು. ನಮ್ಮ ಮನೆಯವ್ರಿಗೆ ಹುಷಾರಿದ್ದಿಲ್ಲ. ಆವಾಗ ಅಮ್ಮ ಈ ಥರ ಮಾಡ್ತಾಯಿದ್ಲು ರೀ, ಮಾಡಿಕೊಡ್ತೀನಿ ತಿಂದು ನೋಡಿರಿ ಅಂತೇಳಿ ಹೇಳಿದೆ. ಓಕೆ ಅಂತಂದರು. ಆವಾಗ ಮಳೆನೂ ಬರ್ತಾಯಿತ್ತು. ಈಗ ನೋಡಿದರೆ ನೀವು ಮಾಡಿದೆ, ಎಣ್ಣೆ ಹಾಕಿ ಆಮೇಲೆ ಉಳ್ಳಾಗಡ್ಡಿ, ಟಮಾಟಿ, ಸಾಸಿವೆ, ಜೀರಿಗೆ, ಕೊತ್ತಂಬರಿ, ಕರಿಬೇವು ಎಲ್ಲ ಹಾಕಿ ಬೇಯಿಸಿ ಒಂದು ಸ್ವಲ್ಪ ಉಪ್ಪು, ಖಾರ, ಹಸಿ ಖಾರ ಅಂದರೆ ಕುಟ್ಟಿದ ಹಸಿಮೆಣ್ಸಿನ್ಕಾಯಿ ಅಥವಾ ನೀವು ಒಣ ಖಾರ ಹಾಕ್ಕೊತೀನಿ ಅಂದರೂ ಪರವಾಗಿಲ್ಲ, ಒಣ ಖಾರ ಹಾಕ್ಕೊಬೋದು. ಆಮೇಲೆ ಒಂದು ಸ್ವಲ್ಪ ಉಪ್ಪು, ಅರ್ಶಿನ ಪುಡಿ, ಕುಟ್ಟಿದ್ದು ಹಸಿಮೆಣ್ಸಿನ್ಕಾಯಿದು ಅದೆಲ್ಲ ಹಾಕಿ ಒಂದು ಸ್ವಲ್ಪ ನೀರು ಹಾಕಿದೆ. 3 ಗ್ಲಾಸ್ ನೀರು ಹಾಕಿದೆ. ಇದರಿಂದ ಹಿಟ್ಟು ಹಾಕಿದೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಸಣ್ಣ ಗ್ಲಾಸಲ್ಲೇ ಹಿಟ್ಟು ಹಾಕಿದೆ. ನೋಡೋಣ, ಫಸ್ಟ್ ಟೈಮ್ ಮಾಡ್ತಾ ಇರೋದು. ಒಂದೆರಡು ಟೈಮ್ ಮಾಡಿದ್ದೀನಿ, ಬಟ್ ಭಾಳ ದಿನ ಆಯಿತು. ಅದಕ್ಕೆ ಮತ್ತು ಭಾಳ ಆದರೆ ರಾತ್ರಿ ಬೇರೆ ಉಳಿದ್ರೆ ಚೆನ್ನಾಗಿರಂಗಿಲ್ಲ ಬೆಳಗ್ಗೆ ತಿನ್ನೋಕ್ಕೆ. ಹಾಗಾಗಿ ಬೇಡ, ಆವಾಗಿಂದಷ್ಟೇ ಅವ್ರಿಗಷ್ಟೇ ಆಗಲಿ, ಅವ್ರು ಅಷ್ಟೇ ತಿನ್ನಲಿ, ಬಾಯಿ ರುಚಿ ಇಲ್ಲಲ್ಲ, ನಾವೆಲ್ಲ ಒಂದು ಸ್ವಲ್ಪ ಟೇಸ್ಟ್ ಮಾಡೋಣ ಅಂತ ಅಂದ್ಕೊಂಡು ಅಷ್ಟೇ ಹಿಟ್ಟಿಂದ ಮಾಡಿದೆ ಫ್ರೆಂಡ್ಸ್. ತುಂಬ ರುಚಿಯಾಗಿತ್ತು, ಖಾಲಿನೇ ಆಗ್ಬಿಡ್ತು. ಅಯ್ಯೋ, ಇನ್ನೊಂದು ಸ್ವಲ್ಪ ಮಾಡಬೇಕಾಗಿತ್ತಲ್ಲ ಅಂತೇಳಿ ಅನ್ನಿಸ್ತು. ಒಂದೊಂದು ಸಲ ಹಾಗೆ ಫ್ರೆಂಡ್ಸ್, ಏನಾದರೂ ಸ್ವಲ್ಪ ಮಾಡಿರ್ತೀವಲ್ಲ, ಆವಾಗ ಭಾಳ ರುಚಿ ಆಗ್ಬಿಟ್ಟಿರುತ್ತೆ, ಎಲ್ರಿಗೂ ಬೇಕಾಗಿರುತ್ತೆ. ಅವಾಗ ಸ್ವಲ್ಪ ಜಾಸ್ತಿ ಮಾಡಿ ಏ ರುಚಿಯಾಗೈತೆ ಅಂತೇಳಿ ಇನ್ನೊಂದು ಟೈಮ್ ಜಾಸ್ತಿ ಮಾಡಿರಿ, ಆವಾಗ ಎಷ್ಟಕ್ಕೊಂದು ಹಂಗೆ ಉಳ್ದ್ಬಿಟ್ಟಿರುತ್ತೆ. ಹಾಗಾಗಿ ನೋಡೋಣ ಅಂತೇಳಿ ಅದು ಸಣ್ಣ ಗ್ಲಾಸಲ್ಲೇ ಮಾಡಿದೆ ಫ್ರೆಂಡ್ಸ್. ತುಂಬ ರುಚಿಯಾಗಿತ್ತು, ಎಲ್ಲರೂ ಇಷ್ಟಪಟ್ಟು ತಿಂದರು. ಬಟ್ ಸ್ವಲ್ಪ ಸ್ವಲ್ಪ ತಿಂದ್ವಿ. ನಮ್ಮ ಮನೆಯವ್ರು ಹೊಟ್ಟೆ ತುಂಬ ತಿಂದರು, ಆರಾಮಿದ್ದಿಲ್ಲಲ್ಲ, ಹಾಗಾಗಿ ಅವ್ರಿಗೆ ತಿನ್ನೋಕೆ ಹೇಳ್ಬಿಟ್ಟೆ ಫಸ್ಟ್. ಆಮೇಲೆ ಸ್ವಲ್ಪ ಉಳೀತು, ನಾವೆಲ್ಲ ತಿನ್ಕೊಂಡ್ವಿ. ತುಂಬ ರುಚಿಯಾಗಿತ್ತು ಫ್ರೆಂಡ್ಸ್. ಫಸ್ಟ್ ಏನಿಲ್ಲ ಫ್ರೆಂಡ್ಸ್, ಹೇಳ್ದಂಗೆ ಒಂದು ಪಾತ್ರೆ ಇಟ್ಟನೆ, ಒಂದೆರಡು ಚಮಚ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಆಮೇಲೆ ಕೊತ್ತಂಬರಿ, ಕರಿಬೇವು, ಉಳ್ಳಾಗಡ್ಡಿ, ಟಮಾಟಿ, ಉಪ್ಪು, ಖಾರ, ಹಸಿ ಖಾರ ಅಥವಾ ಒಣ ಖಾರ ನೀವು ಯಾವ್ದಾರ ಹಾಕ್ಕೊಳ್ರಿ. ಆಮೇಲೆ 3 ಗ್ಲಾಸ್ ನೀರು, ಅರ್ಶಿನ ಪುಡಿ ಇವನ್ನೆಲ್ಲ ಹಾಕಿ ಕುದಿಸಿ, ಕುದಿಸಿದ ಮೇಲೆ ಅಲ್ಲಿ ಗ್ಲಾಸ್ ಅಳತೆ ತೋರಿಸಿದ್ನಲ್ಲ, ಅದರಿಂದ ನೀರು ಹಾಕ್ಕೊಳ್ಳಿ. ಆಮೇಲೆ ಇನ್ನೊಂದು ಹಿಟ್ಟಿಂದ ಗ್ಲಾಸಿಂದ ಅಳತೆ ತೋರಿಸಿದ್ನಲ್ಲ, ಅದು ಅಷ್ಟಕ್ಕೆ ನೀರಿನಲ್ಲಿ ಕಲಿಸ್ಕೊಂಡು ಅದು ನೀರು ಕುದಿಬೇಕಾದ್ರೆ ಈ ಹಿಟ್ಟನ್ನು ಹಾಕಿ ಬೇಷ್ ಚೆನ್ನಾಗಿ ಗಟ್ಟಿ ಆಗಂಗೆ ಕಲಿಸ್ಕೊಂಬಿಡಿ, ಕುದಿಸ್ಕೊಂಬಿಡಿ. ಇಲ್ಲಿ ನೋಡಿ, ಇಲ್ಲಿ ರೆಡಿಯಾಗಿದೆ. ಇದೇ ನಮ್ಮ ಅಮ್ಮನ ನೆನಪಲ್ಲಿ ಜೋಳದ ಹಿಟ್ಟಿಂದ ಉಪ್ಪಿಟ್ಟು ಮಾಡಿದ್ದು. ಆಮೇಲೆ ನಿಂಬೆಹಣ್ಣು ಹಿಂಡಬೇಕು ಫ್ರೆಂಡ್ಸ್, ತುಂಬ ರುಚಿಯಾಗಿರುತ್ತೆ. ಬಿಸಿ ಬಿಸಿದೇ ತಿನ್ನಬೇಕು. ಎಷ್ಟೇ ಬಾಯಿ ಕೆಟ್ಟಿದ್ರೂ ತಿಂದ ತಕ್ಷಣ ಅಷ್ಟು ಒಂಥರ ಆರಾಮ ಅನಿಸುತ್ತೆ ಫ್ರೆಂಡ್ಸ್ ಮೈಗೆ. ಆಮೇಲೆ ಒಂಥರ ರುಚಿ ಅನಿಸುತ್ತೆ, ನಾಲ್ಗೆಗೂ ಸಹ ರುಚಿ ಬರುತ್ತೆ ಫ್ರೆಂಡ್ಸ್. ತುಪ್ಪ ಹಾಕ್ಕೊಂಡು ತಿಂದ್ಬಿಟ್ರೆ ಇನ್ನೂ ಸೂಪರಾಗಿ ಸಖತ್ತಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ. ಈ ಜೋಳದ ಉಪ್ಪಿಟ್ಟನ್ನು ಬಟ್ಲಲ್ಲಿ ಅಥವಾ ಗ್ಲಾಸಲ್ಲಿ ಅಥವಾ ತಟ್ಟೆಯಲ್ಲಿ ನಿಮ್ಗೆ ಹೆಂಗೆ ಅನುಕೂಲ ಹಂಗೆ ಹಾಕ್ಕೊಂಡು ತಿನ್ಬೋದು ಫ್ರೆಂಡ್ಸ್, ಓಕೆನಾ. ಅಮ್ಮ ನೆನೆಸ್ಕೊಂಡು ಮಾಡಿದೆ. ಅಮ್ಮ ಯಾವ ರೀತಿ ಮಾಡ್ತಾರೋ ಅದೇ ರೀತಿಯೇ ನಾನು ಮಾಡಿದೆ ಫ್ರೆಂಡ್ಸ್. ತುಂಬ ರುಚಿಯಾಗಿ ಬಂತು. ಮತ್ತೊಮ್ಮೆ ಅಮ್ಮ ಮಿಸ್ ಮಾಡ್ಕೊತೀವಿ ಅಮ್ಮ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋ ನೋಡಿದ್ದಕ್ಕೆ thank you friends, bye friends.